ಎಚ್ ಡಿ ದೇವೇಗೌಡರ ಮೇಲೆ ಕೊಲೆ ಆರೋಪ. ತುಮಕೂರಿನ ಬಿಜೆಪಿ ಅಭ್ಯರ್ಥಿ ಜಿ ಎಸ್ ಬಸವರಾಜು ಅವರಿಂದ ವಿವಾದಾತ್ಮಕ ಹೇಳಿಕೆ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮಾಜಿ ಪ್ರಧಾನಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ತುಮಕೂರಿನಿಂದ ಅಭ್ಯರ್ಥಿಯಾಗಿರುವಂತ ಎಚ್ ಡಿ ದೇವೇಗೌಡರ ಮೇಲೆ ತುಮಕೂರಿನ ಬಿಜೆಪಿ ಅಭ್ಯರ್ಥಿಯಾದಂಥ ಜಿ ಎಸ್ ಬಸವರಾಜು ಅವರು ವಿವಾದಾತ್ಮಕವಾಗಿ ಒಂದು ಆರೋಪ ಮಾಡಿದ್ದಾರೆ. ಎಚ್ ಡಿ ದೇವೇಗೌಡ ಅವರು ಹಾಸನದಲ್ಲಿ ತುಂಬಾ ಜನ ಕೊಲೆ ಮಾಡಿಸಿದ್ದಾರೆ, ಕತ್ಕೂಯಿಸಿದ್ದಾರೆ, ತಮ್ಮ ಮಕ್ಕಳ ಬೆಳವಣಿಗೆಗೆ ಯಾರು ಅಡ್ಡ ಬರ್ತಾರೋ ಅವ್ರನ್ನೆಲ್ಲ ಕೊಲೆ ಮಾಡಿಸಿದ್ದಾರೆ. ದೇವೇಗೌಡರು ಬೇರೆ ಜಾತಿಯವ್ರನ್ನೆಲ್ಲ, ಗೌಡ್ರ ಜಾತಿಯವ್ರನ್ನೇ ಕೊಲೆ ಮಾಡಿಸಿರೋದು, ಅವ್ರು ಮಾಡಿಸಿರೋ ಕೊಲೆಗೆ ಲೆಕ್ಕನೇ ಇಲ್ಲ ಅಂತ ಒಂದು ಆರೋಪ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ದೇವೇಗೌಡರು ಹೆಗ್ಲು ಮೇಲೆ ಏನಾರು ಕೈ ಇಟ್ಟರೆ ಅವ್ರಿಗೆ ಏಳು ವರ್ಷ ಭವಿಷ್ಯ ಇರಲ್ಲ ಆ ವ್ಯಕ್ತಿಗೆ, ಅಷ್ಟು ಪಾಪ ಸುತ್ಕೊಳುತ್ತೆ ಅಂತ ಆರೋಪ ಮಾಡಿದ್ದಾರೆ. ಇದರಲ್ಲಿ ಸತ್ಯಾಸತ್ಯತೆ ಎಷ್ಟು, ಇದನ್ನ ತನಿಖೆ ಮೂಲಕ ಬಹಿರಂಗಪಡಿಸಬೇಕಾಗಿದೆ. ಒಬ್ಬ ಮಾಜಿ ಪ್ರಧಾನಿ ಮೇಲೆ ಚುನಾವಣೆಗೋಸ್ಕರ ಒಬ್ಬ ಅಭ್ಯರ್ಥಿ ಬೇಕಾದಷ್ಟು ಕೊಲೆ ಮಾಡಿಸಿದ್ರೆ ಅಂತ ಆರೋಪ ಮಾಡಿದ್ದು ಸರಿನಾ, ಅಥವಾ ಅವ್ರು ಮಾಡಿರೋ ಆರೋಪದಲ್ಲಿ ನಿಜನಾ? ಇದನ್ನೆಲ್ಲ ಪೊಲೀಸ್ನವ್ರನ್ನ ತನಿಖೆ ನಡೆಸಿ ಬಹಿರಂಗ ಪಡಿಸಬೇಕಾಗಿದೆ ವೀಕ್ಷಕರೇ. ಚುನಾವಣೆಗೋಸ್ಕರ ಯಾರು ಸುಳ್ಳು ಹೇಳ್ತಾರೆ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅಂತ ಅಂದ್ಬಿಟ್ಟು ಜನಗಳು ಕೇಳ್ಕೊತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. H D ದೇವೇಗೌಡರ ಮೇಲೆ ಕೊಲೆ ಆರೋಪ. ತುಮಕೂರಿನ ಬಿಜೆಪಿ ಅಭ್ಯರ್ಥಿ ಜಿ ಎಸ್ ಬಸವರಾಜು ಅವರಿಂದ ವಿವಾದಾತ್ಮಕ ಹೇಳಿಕೆ.